ಬಹಳ ಜನ ಕ್ರಾಂತಿ ಕ್ರಾಂತಿ ಅಂತ ಚರ್ಚೆ ಮಾಡ್ತಾವ್ರೆ, ಆದರೆ ಕ್ರಾಂತಿನೂ ಆಗಲ್ಲ, ವಾಂತಿನೂ ಆಗಲ್ಲ ಇಲ್ಲಿ. ಏನಾಗಲ್ಲ. ನಾನು ಇಲ್ಲೇ ನಮ್ಮಲ್ಲೇ ಇದ್ದಾರಲ್ವಾ, ಅವ್ರು ಏನು ಅನ್ನೋದು ಪಾಪ ಬೇರೆ ಗೊತ್ತಿಲ್ಲ. ನಮ್ಮಲ್ಲೇ ಇದ್ದಿದ್ರಿಂದ ಅವರ ಏನು ಮಾಡ್ಬೋದು ಅನ್ನೋದು ಗೊತ್ತಿದೆ ನಮಗೆ. ಕಾಂಗ್ರೆಸ್ನಲ್ಲೂ ಅಷ್ಟು ಸುಲಭ ಇಲ್ಲ ಅವ್ರನ್ನ ತೆಗಿಲಿಕ್ಕೆ. ದೇವ್ರ ಜೊತೆಯಲ್ಲಿ ಮುಖ್ಯಮಂತ್ರಿ ಯಾವಾಗ ಆಗೋದು, ಯಾವಾಗ ಮಾಡ್ತೀರಿ ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಅದರಿಂದ ದೇವರುಂಟು, ಅವರುಂಟು.
ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ನಿನ್ನೆ ಕೆ ಎನ್ ರಾಜಣ್ಣ ಅವರ ನಿವಾಸದಲ್ಲಿ ಔತಣಕೂಟ ಏನ್ ಭರ್ಜರಿಯಾದಂಥ ಸಿದ್ಧತೆ ಇಷ್ಟೊತ್ತಿಗಾಗಲೇ ನಿನ್ನೆ ಬೆಳಗ್ಗೆಯಿಂದಲೇ ತಯಾರಿ. ಸಿ ಎಂ ಹಾದಿಯಾಗಿ ಸಾಕಷ್ಟು ದಿನೇಶ್ ಗುಂಡೂರಾವ್, ಎಂ ಬಿ ಪಾಟೀಲ್ ಆದಿಯಾಗಿ ಸಾಕಷ್ಟು ಜನ ಸಚಿವ ಶಾಸಕರುಗಳು ಬರ್ತಾರೆ ಅಂತೇಳಿ ಫುಲ್ ಜೋಶಲ್ಲಿ ರಾಜಣ್ಣ ಅವರು ಕ್ರಾಂತಿ ಹೇಳಿ ಕೇಳಿ ಕ್ರಾಂತಿ ವೀರ ಬೇರೆ, ಈ ಕ್ರಾಂತಿ ಅನ್ನೋ ಪದ ರಾಜ್ಯದಲ್ಲಿ ಹುಟ್ಟಾಕಿದೆ ಈ ಕೆ ಎನ್ ರಾಜಣ್ಣ ಅವರು. ನೋಡಿ, ನಿನ್ನೆ ಏನಾಯ್ತು, ಔತಣಕೂಟ ಟುಸ್ ಪಟಾಕಿ ಆಯ್ತು. ಸೊ ಇದೀಗ ನೋಡಿ, ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೇ ಬಿಡ್ತಾರೆ. ಇನ್ನೇನು ಬಿಹಾರದ ಎಲೆಕ್ಷನ್ ಈಗಾಗಲೇ ಒಂದು ಹಂತದ ಏನು ಒಂದು ಹಂತದ ಮೊದಲನೇ ಹಂತದ ಚುನಾವಣೆ ನಡೆದಿರುವಂಥದ್ದು. ಇನ್ನು ಹನ್ನೊಂದನೇ ತಾರೀಕು ಎರಡನೇ ಹಂತದ ಚುನಾವಣೆ ನಡೆಯುತ್ತೆ. ಅದಾದ ನಂತರ ಹದಿನಾಲ್ಕನೇ ತಾರೀಕು ಚುನಾವಣೆಯ ರಿಸಲ್ಟ್ ಫಲಿತಾಂಶ ಹೊರಬರುತ್ತೆ. ಇದಾದ ನಂತರ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗ್ಬಿಡುತ್ತೆ. ನಾಯಕತ್ವ ಬದಲಾವಣೆ ಗ್ಯಾರಂಟಿ, ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಇನ್ನೇನು ಪದಗ್ರಹಣ ಮಾಡೋದು ಒಂದೇ ಬಾಕಿ ಎನ್ನುವಂತ ಮಾತುಗಳನ್ನ ರಾಜ್ಯ ರಾಜಕೀಯದಲ್ಲಿ ತೇಲಿ ಬಿಡ್ತಾ ಇದ್ರು ಗಾಳಿಯಲ್ಲಿ. ಅದೆಲ್ಲ ಕೇವಲ ಗಾಳಿಯ ಮಾತು ಅಥವಾ ಕನಸಿನ ಮಾತು ಎನ್ನುವಂತೆ ಇದೀಗ HDKumaraswamy ಅವರು ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಒಂದು ದೊಡ್ಡ ಸುಳಿವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ದೇವೇಗೌಡರ ಗರಡಿಯಲ್ಲಿ ಪಳಗಿ ಬೆಳೆದಂತಹ ರಾಜಕೀಯದಲ್ಲಿ ಇವತ್ತು ಒಬ್ಬ ಮಹಾನ್ ಅಹಿಂದ ನಾಯಕನಾಗಿ ಎರಡೆರಡು ಬಾರಿ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರುವಂತಹ ಇದೇ ಸಿ ಎಂ ಸಿದ್ದರಾಮಯ್ಯನವ್ರ ಬಗ್ಗೆ HDKumaraswamy ಅವರು ಏನ್ ಮಾತನಾಡಿದ್ದಾರೆ, ಆ ವಿಡಿಯೋನೊಮ್ಮೆ ನೋಡ್ಕೊಂಬನ್ನಿ.
ನನಗೆ ಕ್ರಾಂತಿ ವಿಷಯದಲ್ಲಿ ನಂಬಿಕೆ ಇಲ್ಲ. ಬಹಳ ಜನ ಕ್ರಾಂತಿ ಕ್ರಾಂತಿ ಅಂತ ಚರ್ಚೆ ಮಾಡ್ತಾವ್ರೆ, ಆದರೆ ಕ್ರಾಂತಿನೂ ಆಗಲ್ಲ, ವಾಂತಿನೂ ಆಗಲ್ಲ ಇಲ್ಲಿ ನನ್ನ ಅಭಿಪ್ರಾಯದಲ್ಲಿ. ಆ ಏನಾಗಲ್ಲ. ನಾನು ಇಲ್ಲೇ ನಮ್ಮಲ್ಲೇ ಇದ್ದಾರಲ್ವಾ, ಅವ್ರು ಏನು ಅನ್ನೋದು ಪಾಪ ಬೇರೆ ಗೊತ್ತಿಲ್ಲ. ನಮ್ಮಲ್ಲೇ ಇದ್ದಿದ್ರಿಂದ ಅವರ ಏನು ಮಾಡ್ಬೋದು ಅನ್ನೋದು ಗೊತ್ತಿದೆ ನಮಗೆ. ಪಾಪ ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಅಷ್ಟು ಸುಲಭ ಇಲ್ಲ ಅವ್ರನ್ನ ತೆಗಿಲಿಕ್ಕೆ.
ಇದಕ್ಕೆ ಇದಕ್ಕೆ ಹೇಳೋದು ರಾಜ್ಯ ರಾಜಕೀಯ ಅಥವಾ ಈ ದೇಶದ ರಾಜಕೀಯ ಅಥವಾ ರಾಷ್ಟ್ರೀಯ ರಾಜಕೀಯ ತೆಗೆದುಕೊಳ್ಳಿ, ನಿಂತ ನೀರಲ್ಲ. ಯಾರೊಬ್ರು ಕೂಡ ಪರ್ಮನೆಂಟ್ ಶತ್ರುನೂ ಅಲ್ಲ ಇಲ್ಲಿ, ಯಾರೊಬ್ರು ಕೂಡ ಪರ್ಮನೆಂಟ್ ಮಿತ್ರರು ಅಲ್ಲ ಎನ್ನುವುದಕ್ಕೆ HDKumaraswamy ಅವರು ಮಾಜಿ ಮುಖ್ಯಮಂತ್ರಿಗಳಾದಂಥ, ಇವಾಗ ಹಾಲಿ ಕೇಂದ್ರ ಸಚಿವರಾದಂಥ HDKumaraswamy ಅವರು ಹಾಡಿದಂಥ ಈ ಒಂದೇ ಒಂದು ಮಾತು ಇಡೀ ರಾಜ್ಯ ರಾಜಕಾರಣದ ದಿಕ್ಕು ಏನು ಅನ್ನೋದನ್ನ ತೋರಿಸುತ್ತೆ. ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಎಷ್ಟು ಮಹತ್ವದಾಗಿರುತ್ತೆ, ಅಂದ್ರೆ ಎಷ್ಟು ಕಾವು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕೂಡ ಇಲ್ಲಿ HDKumaraswamy ಅವರು ಆಡಿರುವಂತಹ ಒಂದು ಮಾತಿನ ಸುಳುವು ರಾಜ್ಯ ರಾಜಕೀಯದಲ್ಲಿ ಮುಂದಿನ ಬದಲಾವಣೆ ಬಗ್ಗೆ ಸೊ ಎಲ್ಲವನ್ನು ಕೂಡ ಒಂದೇ ಮಾತಿನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಯಾವ ಕ್ರಾಂತಿನೂ ಆಗೋದಿಲ್ಲ. ಪತ್ರಕರ್ತರು ಕೇಳಿದಂತಹ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಾರೆ, ಹೋಗ್ರಿ, ಯಾವ ಕ್ರಾಂತಿನೂ ಆಗೋದಿಲ್ಲ, ಯಾವ ವಾಂತಿನೂ ಆಗೋದಿಲ್ಲ, ಇದೆಲ್ಲವೂ ಕೂಡ ಸುಳ್ಳು. ಈ ಹಿಂದೆ ಅವ್ರು ಏನು ಅನ್ನೋದು ಗೊತ್ತು ಅಂತೇಳಿ ಸಿ ಎಂ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳ್ತಾರೆ. ನೋಡಿ, ಇಲ್ಲಿ ಇದೇ ದೇವೇಗೌಡರು ಗರಡಿನಲ್ಲಿ ಪಳಗದಂತ ಶ್ರೀಯುತ the C M ಸಿದ್ದರಾಮಯ್ಯನವರು ಈ ರಾಜ್ಯಕ್ಕೆ ಎರಡೆರಡು ಸಲ ಉಪಮುಖ್ಯಮಂತ್ರಿಗಳು, ಎರಡೆರಡು ಬಾರಿ ಮುಖ್ಯಮಂತ್ರಿಗಳ ಆಗಿದ್ದಂಥವ್ರು. ನೋಡಿ, ಅಷ್ಟು ಸುಲಭಕ್ಕೆ ಆದಂಥವ್ರಲ್ಲ. ಬಹುಶಃ ಹತ್ತೊಂಬತ್ತು ನೂರ ಎರಡ್ ಸಾವಿರದ ಎರಡ್ ಸಾವಿರದ ಐದರಲ್ಲಿ ದೇವೇಗೌಡರ ಜೊತೆ ರಾಜ್ಯ ರಾಜಕೀಯದ ಒಂದು ಒಳ ಮುನಿಸದು, ರಾಜಕೀಯದ ಮುನಿಸಿನಿಂದಾಗಿ ಜೆ ಡಿ ಎಸ್ ಪಕ್ಷ ಜೆ ಡಿ ಎಸ್ ಪಕ್ಷವನ್ನು ತೊರೆದು ಅದಾದ ನಂತರ ಕಾಂಗ್ರೆಸ್ ಸೇರ್ತಾರೆ. ಕಾಂಗ್ರೆಸ್ ಸೇರಿದ ನಂತರ ಅಲ್ಲೂ ಕೂಡ ಏನು ಅಲ್ಲಿ ಕಾರ್ಪೊರೇಟ್ ಆಸೆ ಅವ್ರನ್ನೇನು ಬರ್ಮಾಡ್ಕೊಂಡಿಲ್ಲ, ಅಲ್ಲೂ ಕೂಡ ಕಲ್ಲು ಮುಳ್ಳಿನ ಹಾದಿ. ಯಾಕಂದ್ರೆ ಹಳೆ ಕಾಂಗ್ರೆಸ್ಸಿಗರ ಒಂದಷ್ಟು ಹಾವಳಿ ನಡುವೆ, ಡಿ ಕೆ ಈ ಹಳೆ ಕಾಂಗ್ರೆಸ್ಸಿಗರ ಹಾವಳಿಯ ನಡುವೆ ಸಿ ಎಂ ಸಿದ್ದರಾಮಯ್ಯನವರು ನಾನೊಬ್ಬ ಅಹಿಂದ ನಾಯಕ ಅನ್ನೋದನ್ನ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ಕೊಂಡ್ರು. ದೊಡ್ಡದಾಗಿ ಹೈಕಮಾಂಡ್ಗೆ ಒಂದು ದೊಡ್ಡದಾಗಿ ಸಿಗ್ನಲ್ ಕೊಟ್ಟರು ಅಹಿಂದ ಆ ಒಂದು ಹೋರಾಟದ ಮೂಲಕ. ನೋಡಿ, ಇದೇ ಆ ಸದನದಲ್ಲಿ ರೆಡ್ಡಿ ಬ್ರದರ್ಸ್ ವಿರುದ್ಧ ತೊಡೆ ತಟ್ಟಿ ಬಳ್ಳಾರಿಗೆ ಪಾದಯಾತ್ರೆ ಹೋಗ್ತಾರೆ. ಅದಾದ ನಂತರ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿಮೂರರಲ್ಲಿ ಏನಾಯ್ತು ಈ ರಾಜ್ಯದಲ್ಲಿ ಇತಿಹಾಸ? ಇದೇ ಸಿ ಎಂ ಆಗಿ ಅಧಿಕಾರವನ್ನು ವಹಿಸ್ಕೊಳ್ತಾರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಅದೇ ಸಿ ಎಂ ಆಗಿ ಮೊದಲನೇ ಬಾರಿಗೆ ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಈಗ ಪ್ರೆಸೆಂಟ್ ಈಗಲ ಈಗ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸಿ ಎಂ ಸಿದ್ದರಾಮಯ್ಯನವರು ಅಧಿಕಾರವನ್ನು ವಹಿಸ್ಕೊಂಡು ಹೋಗ್ತಾ ಇರುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಹಳೆಯ ಕಾಂಗ್ರೆಸ್ಸಿಗರ ಹಾವಳಿ ಒಂದ್ ಕಡೆ, ಜೊತೆಯಲ್ಲಿ ಈ ಜೆ ಡಿ ಎಸ್ ನಿಂದ ಮುನ್ಸ್ಕೊಂಡು ಬಂದಂತ ಆ ಒಂದು ಆ ಒಳ ಮುನಿಸು ಬೇರೆ. ದೇವೇಗೌಡರು ರಾಜಕೀಯದಲ್ಲಿ ಶ್ರೀಯುತರಾದಂಥ ಮಾಜಿ ಪ್ರಧಾನಮಂತ್ರಿಗಳು ಶ್ರೀಯುತ ರಾಜೇ ದೇವೇಗೌಡರು ಅಷ್ಟು ಸುಲಭದ ರಾಜಕಾರಣಿ ಅಲ್ಲ. ಅಂದ್ರೆ ಅಷ್ಟು ಸುಲಭದ ರಾಜಕಾರಣಿ ಅಲ್ಲ ಅಂದ್ರೆ ರಾಜ ರಾಜಕೀಯದಲ್ಲಿ ಅವರನ್ನ ಎದುರು ಹಾಕಿಕೊಂಡು ಗೆಲ್ಲಬಲ್ಲ ಅಂತಹ ನಾಯಕರು ಯಾರೊಬ್ರು ಇಲ್ಲ ಅಂತಾನೆ ಹೇಳ್ಬೋದು. ಅಂತಹ ರಾಜಕೀಯ ಪಟು ಅವರು. ಯಾಕಂದ್ರೆ ಅವ್ರ ಜೆ ಡಿ ಎಸ್ ನಿಂದ ಜೆ ಡಿ ಎಸ್ ಎನ್ನುವಂತಹ ಒಂದು ಯೂನಿವರ್ಸಿಟಿಯಿಂದ ಬಂದಂಥವ್ರೆ ಇವರೆಲ್ಲರೂ ಕೂಡ. ಸಿದ್ದರಾಮಯ್ಯನವರಾಗಿರ್ಬೋದು, ಸಾಕಷ್ಟು ಜನ ನಾಯಕರುಗಳು ಅಲ್ಲಿಂದ ಬಂದಂಥವ್ರು. ಸೊ ಹಂಗಾಗಿ ಹೇಳ್ತಾರೆ ಏನು HDKumaraswamy ಅವರು, ಇವರು ಇಲ್ಲಿದ್ದವರೇ ಅಲ್ವಾ, ಇವ್ರ ಬಗ್ಗೆ ಏನಂತ ಗೊತ್ತಿದೆ, ಕ್ರಾಂತಿ ಯಾವ ಕ್ರಾಂತಿನೂ ಆಗೋದಿಲ್ಲ, ಏನೂ ಆಗೋದಿಲ್ಲ ಅಂತೇಳಿ. ಸೊ ದೊಡ್ಡ ಮಟ್ಟದ ರಾಜ್ಯ ರಾಜಕೀಯದಲ್ಲಿ ಒಂದು ಸುಳಿವನ್ನ ಕೊಡ್ತಾರೆ. ಮುಖ್ಯಮಂತ್ರಿ ಬದಲಾವಣೆ ಸಾಧ್ಯನೇ ಇಲ್ಲ ಎನ್ನುವಂಥ ಹೇಳಿಕೆಯನ್ನ ನಿನ್ನೆ ಮೈಸೂರಿನಲ್ಲಿ ಹೇಳಿರುವಂಥದ್ದು. ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಆ ಒಂದು ಸಿ ಎಂ ಕನಸು ಕನಸಾಗೆ ಉಳಿಯುತ್ತೆ ಈ HDKumaraswamy ಅವರ ಈ ಒಂದು ಮಾತು ಕೇಳಿದ್ರೆ. ಯಾಕಂದ್ರೆ ಸಿ ಎಂ ಸಿದ್ದರಾಮಯ್ಯನವರು, HDKumaraswamy ಅವರು ಹೇಳಿದಾಗೆ ಸಿ ಎಂ ಸಿದ್ದರಾಮಯ್ಯನವರು ಅಷ್ಟು ಸುಲಭಕ್ಕೆ ಕಾಂಗ್ರೆಸ್ನಿಂದ ಅವರನ್ನ ತೆಗೆದು ಹಾಕೋದಕ್ಕೂ ಆಗೋದಿಲ್ಲ. ಜೊತೆಯಲ್ಲಿ ಅವರು ನಮ್ಮಲ್ಲೇ ಜೆ ಡಿ ಎಸ್ ನಲ್ಲೇ ಇದ್ದದ್ದು ಇದ್ದವ್ರು ಆದ್ರಿಂದ ಅವ್ರ ಬಗ್ಗೆ ನಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವ್ರು ಅಷ್ಟು ಸುಲಭಕ್ಕೆ ಸಿ ಎಂ ಸ್ಥಾನವನ್ನು ಬಿಟ್ಕೊಡೋರಲ್ಲ, ಅವರ ರಾಜಕೀಯ ಪಟುಗಳು ಏನು ಅನ್ನೋದು ಗೊತ್ತಿದೆ ಎನ್ನುವಂಥದ್ದು ಅನ್ನೋ ಎನ್ನುವಂಥ ಮಾತುಗಳನ್ನ ಇಲ್ಲಿ HDKumaraswamy ಅವರು ಆಡ್ತಾರೆ. ಎಲ್ಲೋ ಒಂದ್ ಕಡೆ ಈ ಬಿಹಾರ್ ಎಲೆಕ್ಷನ್ ಇನ್ನೇನು ಎರಡನೇ ಹಂತದ ಮೊದಲನೇ ಹಂತದಲ್ಲಿ ಭರ್ಜರಿಯಾಗಿ ಅಲ್ಲಿ ವೋಟಿಂಗ್ ಆಗಿರುವಂಥದ್ದು. ಮಹಿಳಾ ಮತದಾರರು ಬಹಳ ಉತ್ಸುಕರಾಗಿ ಸುಮಾರು ಅರವತ್ತ ನಾಲ್ಕು ಪಾಯಿಂಟ್ ಅರವತ್ತಾರು ಪರ್ಸೆಂಟೇಜ್ ವೋಟ್ ಆಗಿರುವಂಥದ್ದು, ದಾಖಲೆ ಮತದಾನ ಅಲ್ಲಿ ಆಗಿರುವಂಥದ್ದು. ಸೊ ಅಲ್ಲಿ ಮೊದಲನೇ ಹಂತದ ಚುನಾವಣೆ ಆರನೇ ತಾರೀಕು ಆಗಿದೆ. ಈಗ ಎರಡನೇ ಹಂತದ ಚುನಾವಣೆ ಆಗುತ್ತೆ ಹನ್ನೊಂದನೇ ತಾರೀಕು. ಹದಿನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ಹದಿನೈದು ಹದಿನಾಲ್ಕನೇ ತಾರೀಕು ರಿಸಲ್ಟ್ ಬಂದ ನಂತರ ರಾಜ್ಯದಲ್ಲಿ ಒಂದೇನೋ ದೊಡ್ಡ ಕ್ರಾಂತಿ ಆಗುತ್ತೆ ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಅಂತೇಳಿ ರಾಜಕೀಯ ಪಂಡಿತರು ಲೆಕ್ಕಾಚಾರ. ಇದೀಗ ಮತ್ತೊಂದು ಕಡೆ ಕೇಳಿ ಬರ್ತಾ ಇರುವಂತಹ ಸುದ್ದಿ ಏನಂದ್ರೆ, ಇದೇ ಎಲೆಕ್ಷನ್ ಬಿಹಾರ್ ಎಲೆ ರಿಸಲ್ಟ್ ಬರೋ ಬರುವ ಹೊತ್ತಿಗೆ ರಾಹುಲ್ ಗಾಂಧಿ ಅವರು ವಿದೇಶ ಪ್ರವಾಸ ಅದು ಇದು ಅಂತೇಳಿ ಸೊ ಬ್ಯುಸಿ ಆಗಿರ್ತಾರೆ. ರಾಜ್ಯ ರಾಜಕೀಯದ ಯಾರೊಬ್ರ ಕೈಗೂ ಕೂಡ ಅವ್ರು ಸಿಗೋದಿಲ್ಲ, ರಾಜ್ಯದಲ್ಲಿ ಯಾವ ಕ್ರಾಂತಿಗೂ ಕೂಡ ಅವ್ರ ಕೈ ಹಾಕೋದಿಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಈ ಹಿಂದೆ ಆರ್ ಅಶೋಕ್ ಅವರು ಹೇಳಿದಂತಹ ಒಂದು ಮಾತು ದೊಡ್ಡ ಸಂಚಲನ ಸೃಷ್ಟಿಯಾಗಿತ್ತು. ಆಗೊಮ್ಮೆ ಡಿ ಕೆ ಶಿವಕುಮಾರ್ ಅವರು ಏನಾದರೂ ಸಿ ಎಂ ಆಗ್ಬಿಟ್ರೆ ಕಾಂಗ್ರೆಸ್ ಕಚೇರಿಗೆ ಬೀಗ ಹಾಕ್ಬೇಕಾಗುತ್ತೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಆ ಮಾತು ಬಹಳ ಗಂಭೀರವಾದಂಥ ಮಾತು. ಯಾರೋ ದಾರಿಯಲ್ಲಿ ಹೋಗೋ ದಾಸಯ್ಯ ಹೇಳಿದ್ರೆ ಅದನ್ನು ತೆಗೆದುಕೊಳ್ಳುವಂಥ ಗಂಭೀರವಾಗಿ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಈ ಒಬ್ಬ ವಿರೋಧ ಪಕ್ಷದ ನಾಯಕ ಆಡಿದಂತಹ ಮಾತು ಜೊತೆಯಲ್ಲಿ ಇವಾಗ D K H D Kumaraswamy ಅವರು ಆಡಿದಂಥ ಮಾತು ಎರಡನ್ನು ತಾಳೆ ಹಾಕಿ ನೋಡಿದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ಜನ್ಮಕ್ಕೆ ಮುಖ್ಯಮಂತ್ರಿ ಆಗೋದಿಲ್ಲ ಎನ್ನುವಂಥ ಮಾತುಗಳು ಕನ್ಫರ್ಮ್ ಆಗ್ತಾ ಇದೆ. ಅವರಿಬ್ಬರು ಆಡ್ತಾ ಇರುವಂತಹ ಮಾತುಗಳನ್ನು ನೋಡಿದಂಥ ಸಂದರ್ಭದಲ್ಲಿ ರಾಜಕೀಯ ಪಂಡಿತರು ಈ ಮಾತು ಆಡ್ತಾ ಇರುವಂಥದ್ದು, ಡಿ ಕೆ ಶಿವಕುಮಾರ್ ಅವರು ಈ ಜನ್ಮದಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯನವರು ಜೊತೆಯಲ್ಲಿ ಡಿ ಕೆ ದೇವೇಗೌಡರು, ಶ್ರೀಯುತರಾದಂಥ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಇದಾರಲ್ಲ, ಇವರಿಬ್ಬರು ಗುರು ಶಿಷ್ಯರ ಒಂದು ಸಂಬಂಧ ಇದೆಯಲ್ಲ, ಅದು ಇಲ್ಲ ಒಂದ್ ಕಡೆ ಆ ರಾಜಕೀಯದಲ್ಲಿ ಆಗಾಗ್ಗೆ ಮತ್ತೆ ಮತ್ತೆ ಒಂದಾಗುವಂಥ ಈ ಜೋಡಿಗಳು, ಈ ಜೋಡಿ ಒಂದಾದ ಅಂದ್ರೆ ಡಿ ಕೆ ಶಿವಕುಮಾರ್ ಅಂತ ನಾಯಕರುಗಳು ಅವರು ಉಳಿಯೋದಕ್ಕೆ ಅಥವಾ ಈ ಆ ಈ ರೀತಿಯ ರಾಜಕೀಯ ತಂತ್ರಗಾರಿಕೆಯಲ್ಲಿ ಇವರನ್ನ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಈ ಇಬ್ಬರು ಜೋಡಿ ಏನಾದರೂ ಒಂದಾಗಿ ರಾಜಕೀಯದಲ್ಲಿ ನಿಂತಿದ್ದೇ ಆದಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ರಾಜಕೀಯದಲ್ಲಿ ಉಳಿಗಾಲ ಇಲ್ಲ ಉಳಿಗಾಲ ಇಲ್ಲ ಅಂತಾನೆ ಹೇಳ್ಬೋದು. ದೇವೇಗೌಡರ ಆ ಒಂದು ಗರಡಿನಲ್ಲಿ ಪಳಗಿ ಬಂದಂತ ಸಿ ಎಂ ಸಿದ್ದರಾಮಯ್ಯನವರು ಅಷ್ಟು ಸುಲಭಕ್ಕೆ ಸಿ ಎಂ ಸ್ಥಾನವನ್ನು ಬಿಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಎನ್ನುವಂಥ ಮಾತುಗಳನ್ನ ಸ್ವತಃ ರಾಜಕೀಯ ಪಂಡಿತರು ಇದೀಗ ವಾದ ಮಾಡ್ತಾ ಇರುವಂಥದ್ದು. ಆ ಒಂದು ದೊಡ್ಡ ಸುಳಿವನ್ನ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರು ಯಾವ ಕ್ರಾಂತಿನೂ ಆಗೋದಿಲ್ಲ ಬಿಹಾರ್ ಎಲೆಕ್ಷನ್ ಆದ್ಮೇಲೆ. ಫಸ್ಟ್ ಆಫ್ ಆಲ್ ಇವರು ದೇವ ಇವು ಏನು ರಾಹುಲ್ ಗಾಂಧಿ ಅವರೇ ಇವ್ರ ಕೈಗೆ ಸಿಗೋದಿಲ್ಲ. ಹಂಗಾಗಿ ದೇವ್ರ ಹತ್ರ ವರ ಕೇಳ್ಕೊಂಡ್ ಬಂದ್ರು ಅಂದ್ರೆ ಸೋನಿಯಾ ಗಾಂಧಿ ಅವರು ವರ ಕೊಟ್ಟರು ಕೂಡ ಓಕೆ ಅಂತ ಹೇಳಿದ್ರು ಕೂಡ ಇಲ್ಲಿ ಸಿ ಎಂ ಆಗೋದಕ್ಕೆ ಆ ಸಾಧ್ಯನೇ ಇಲ್ಲ ಡಿ ಡಿ ಕೆ ಶಿವಕುಮಾರ್ ಅವರು ಎನ್ನುವಂಥ ಮಾತುಗಳನ್ನ ಇದೀಗ ಹೇಳ್ತಾ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ರಾಜ್ಯದಲ್ಲಿ ಕ್ರಾಂತಿ ನಿಜಕ್ಕೂ ಆಗುತ್ತಾ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.